ಬೆಂಗಳೂರಿನ ಜೈನ್ ಕಾಲೇಜಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ 2024ನೇ ಸಾಲಿನ ದ್ವಿತೀಯ ಪಿಯುಸಿ ಮಂಡಳಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ ಕಾಲೇಜಿನ ವಿದ್ಯಾರ್ಥಿಗಳಿಗೆ ಉತ್ತರಪ್ರದೇಶ ರಾಜ್ಯಪಾಲರಾದ ಆನಂದಿಬೆನ್ ಪಟೇಲ್ ಪ್ರಮಾಣಪತ್ರ, ಸ್ವರ್ಣ ಪದಕ ನೀಡಿ ಗೌರವಿಸಿದರು. ನಂತರ ಅವರು, ವಿದ್ಯಾರ್ಥಿಗಳು ಉತ್ತಮ ಅಧ್ಯಯನದೊಂದಿಗೆ ಹೆಚ್ಚು ಅಂಕ ಗಳಿಸಿದ್ದು ಹೆಮ್ಮೆಯ ವಿಚಾರ. ಜೀವನದಲ್ಲಿ ಅಂಕಗಳು, ಪ್ರಮಾಣಪತ್ರಗಳು ಎಷ್ಟು ಮುಖ್ಯವೋ ಅದಕ್ಕಿಂತಲೂ ಹೆಚ್ಚಾಗಿ ಜೀವನದ ಮೌಲ್ಯ ಅತಿ ಮುಖ್ಯ. ಇದನ್ನು ಪ್ರತಿಯೊಬ್ಬ ವಿದ್ಯಾರ್ಥಿಯೂ ಕಲಿಯಬೇಕು. ಶಿಕ್ಷಣದಲ್ಲಿ ಬದ್ಧತೆ ತೋರಿ ಸಫಲರಾಗಿದ್ದು ಜೀವನದಲ್ಲೂ ಸಹ ಈ ಬದ್ಧತೆ ಇರಲಿ ಎಂದು ಕಿವಿಮಾತು ಹೇಳಿದರು. ಶಿಕ್ಷಕರು ಸಹ ವಿದ್ಯಾರ್ಥಿಗಳಿಗೆ ಸರಿಯಾದ ಮಾರ್ಗ ತೋರಬೇಕು. ಅವರ ಭವಿಷ್ಯ ರೂಪಿಸುವಲ್ಲಿ ಶಿಕ್ಷಕರ ಪಾತ್ರ ಪ್ರಮುಖವಾಗಿರುತ್ತದೆ. ಶಾಲೆಯ ಕಾಲೇಜುಗಳ ನಂತರವೂ ವಿದ್ಯಾರ್ಥಿಗಳು ಶಿಕ್ಷಕರೊಂದಿಗೆ ಉತ್ತಮ ಬಾಂಧವ್ಯ ಹೊಂದಿರಬೇಕು ಎಂದು ಹೇಳಿದ ಆನಂದಿಬೆನ್ ಪಟೇಲ್, ಇಂದು ಹೆಣ್ಣು ಮಕ್ಕಳು ಶಿಕ್ಷಣ ಕಲಿಕೆಯಲ್ಲಿ ಹೆಚ್ಚು ಮುಂದಿದ್ದಾರೆ. ಹೆಚ್ಚೆಚ್ಚು ವಿದ್ಯಾರ್ಥಿಗಳು ಪದವಿಗಳನ್ನು, ಸ್ವರ್ಣ ಪದಕಗಳನ್ನು ಪಡೆಯುತ್ತಿರುವುದೇ ಇದಕ್ಕೆ ಸಾಕ್ಷಿ ಎಂದರು. ಜೈನ್ ಕಾಲೇಜಿನ ಸಂಸ್ಥಾಪಕ ಚೆನ್ರಾಜ್ ರಾಯ್ಚಂದ್, ಸರೋಜಿನಿ ನಾಯ್ಡು ಅವರ ನಂತರ ಗುಜರಾತ್ನ ಮುಖ್ಯಮಂತ್ರಿ ಮತ್ತು ಉತ್ತರ ಪ್ರದೇಶದ ಎರಡನೇ ರಾಜ್ಯಪಾಲರಾಗಿ ಆನಂದಿಬೆನ್ ಪಟೇಲ್ ಅವರು ಆಯ್ಕೆಯಾಗಿದ್ದಾರೆ. 60 ವರ್ಷಗಳ ಅವರ ಪ್ರಾಮಾಣಿಕ ಬದ್ಧತೆ, ಮೇರು ವ್ಯಕ್ತಿತ್ವ, ಸಾಧನೆ ಎಲ್ಲ ಯುವಕರಿಗೆ ಸ್ಫೂರ್ತಿಯಾಗಿದೆ ಎಂದರು.
With a lot of sincere efforts and commitment and devotion to life and the vision. She had the vision, she had the passion, and today, whatever she is today, tall, towering personality standing amidst us today is because of her rigorous determination and willpower, what she has achieved today. So all of you have to take a leaf out of her book.